ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತು ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮ ಎಲ್ಲ ಕ್ರೈಸ್ತ ಬಾಂಧವರಿಗೆ, ಮಿತ್ರರಿಗೆ ಅರ್ಪಿಸುತ್ತಾ, ಈ ಹಬ್ಬ, ಈ ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಬರ್ತಾ ಇದೆ. ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಒಗ್ಗಟ್ಟನ್ನು ಕರ್ನಾಟಕದಲ್ಲಿ ತರಲಿ. ಆಮೇಲೆ ಈ ದುಷ್ಟ ರಾಜಕಾರಣಿಗಳ ನಾಶ ಆಗಲಿ. ಕ್ರಿಸ್ಮಸ್ ಅಂತಂದರೆ ಒಂದು ದುಷ್ಟರ ಅಂತ್ಯದ ಸಂಕೇತ, ದಿವ್ಯ ಶಕ್ತಿಯ ಉದ್ಭವದ ಸಂಕೇತ ಅಂತ ನಾವು ಒಂದಷ್ಟು ಜನ ಹೇಳಿರೋದು ನೋಡಿದ್ದೀನಿ. ಎಲ್ಲ ಕರ್ನಾಟಕದ ಮತ್ತು ಇಡೀ ಪ್ರಪಂಚದಲ್ಲಿರುವ ಎಲ್ಲ ಕ್ರೈಸ್ತ ಮತ ಬಾಂಧವರಿಗೆ, ನಮ್ಮ ಫ್ರೆಂಡ್ಸ್ಗೆ, ಬಂಧು ಮಿತ್ರರಿಗೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ಒಂದು ಪಾರ್ಟು, ಎರಡನೇ ಪಾರ್ಟು ಹಾಯ್ ಹಾಯ್ ಎರಡನೇ ಪಾರ್ಟು ಸಿ ಟಿ ರವಿ ಗ್ಯಾಂಗು ಒಂದಷ್ಟು ಜನ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಒಕ್ಕಲಿಗರು ಅಂತ ಹೇಳ್ಬಾರ್ದಂತೆ. ಯಾವ ಲ್ಯಾಂಗ್ವೇಜಲ್ಲಿ ಹೇಳಿದ್ರು ಅದೇ ಲ್ಯಾಂಗ್ವೇಜಲ್ಲಿ ಖಾರವಾಗಿ ಕೊಟ್ಟಿದ್ದೀನಿ. ಏಯ್ ಸಿ ಟಿ ರವಿ, ನನ್ನ ನಂಬರ್ ತಗೊಳ್ಳಲ್ಲ, ತಗೊಂಡು ಫೋನ್ ಮಾಡ ಬೇಕಾರೆ. ಆ ಆ ನಾಯಿ ನೀನು ನೀನು ನೀ ಯಾವ ಟಾಮಿಗಳಿಗೆ ಹೇಳಿದ್ದೋ ಆ ಟಾಮಿಗಳೆಲ್ಲ ಎಲ್ಲ ಟಾಮಿಗಳಿಗೆ ಯಾಕೆ ಹೇಳ್ತೀಯ? ನಮ್ಮ ಹತ್ರ ಒಂದು ಟಾಮಿ ಅವೆ. ನಾವು ಯಾವ ನಮ್ಮ ಟಾಮಿನೂ ನನ್ನ ಪರವಾಗಿ ಮಾತಾಡು ಅಂತ ಎಲ್ಲೂ ಹೇಳಲ್ಲ, ನಾನೇ ಮಾತಾಡ್ತೀನಿ. Hi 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 C C T Ravi ಅವನ ಟಾಮಿಗಳಿಗೆ ಹೇಳವನೆ. ಅವನ ಟಾಮಿಗಳು ಒಂದಷ್ಟು ಜನ ಫೋನ್ ಮಾಡಿತ್ತು. ನೆನ್ನೆ ಅವನ ಟಾಮಿ ಹಾಸನದಿಂದ ಫೋನ್ ಮಾಡಿತ್ತು, ನಮ್ಮ ಚೀಟಿ ರವಿಗೆ ಅಂದ್ರೆ ಸರಿ ಇಲ್ಲ ಅಂತ. ಅಲ್ಲ ಕಣಲೇ, ಆ ಸಿ ಟಿ ರವಿ ಒಬ್ಬನೇ ಅಲ್ಲ, ಯಾರೇ ಆಗಿರ್ಲಿ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ವಿಚಾರವಾಗಿ ಸನ್ನಡತೆ ಇಲ್ಲದೆ ವಿರುದ್ಧವಾಗಿ ನಡ್ಕೊಂಡ್ರೆ ನಿಮಗೆ ಏನ್ ರಿಪೇರಿ ಆಗ್ಬೇಕು ಅದು ರಿಪೇರಿ ಆಗತ್ತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಸರಿಯಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದೇವೆ. ಆ ಸಿ ಟಿ ರವಿ ಟಾಮಿಗಳು ಒಂದಷ್ಟು ಬೆಳಗ್ಗೆ ಒಂದಷ್ಟು ಟಾಮಿಗಳು ಫೋನ್ ಮಾಡಿತ್ತು. ಚಿಕ್ಕಮಂಗ್ಳೂರಿಂದ ಫೋನ್ ಮಾಡ್ತಾ ಇದೀವಿ, ಆ ನಮ್ ಚೀಟಿ ರವಿಗೆ ಏನೋ ಅನ್ಬಾರ್ದು ಅಂತ. ಅಂದೇ ಅಂತೀವಲೇ, ಸಿಕ್ಕಿದ್ರೆ ಹೆಣ್ಮಕ್ಳ ವಿಚಾರವಾಗಿ ಒಡೆದೇ ಹೊಡಿತೀವಿ ಅವನಿಗೆ. ಅದೇನ್ ತಪ್ಪಿಸ್ಕೊಳಕ್ ಏನಾಗಲ್ಲ. ಕಾಲು ಕೆಜಿ ಮಾಂಸ ಇಲ್ಲ ಬಾಡಿನಲ್ಲಿ, ಪೋಟ್ಕೊಂಡು ಸಾಯಿಸೋದಂತೆ. ಪೋಟ್ಕೊಂಡು ಬಂದು ಅಸೆಂಬ್ಲಿನಲ್ಲಿ ಮಿನಿಸ್ಟರ್ಗಳನ್ನ, ಎಮ್ ಎಲ್ ಎಗಳನ್ನ, ಹೆಣ್ಮಕ್ಳನ್ನ ಬಾಯಿಗೆ ಬಂದಂಗೆ ಮಾತಾಡುತ್ತಂತೆ. ಆ ಇಂಥ ಸಂಸ್ಕಾರ ಇಲ್ಲದಂತ ವ್ಯಕ್ತಿಗಳನ್ನ ಸ್ಪೀಕರು ಪರ್ಮನೆಂಟ್ ಆಗಿ ವಜಾ ಮಾಡಬೇಕು. ಆ ಎಂ ಎಲ್ ಸಿ ಅಲ್ಲ ಅವನು, ವೈಸ್ ಚೇರ್ಮನ್ ಬರ್ತದ ಅನ್ಸ್ತದೆ, ವಜಾ ಮಾಡಬೇಕು. ಇಂಥ ಇಂಥ ಕುಲಿಯ ಇಂಥ ನಾಲ್ಗೆ ಮೇಲೆ ಕಂಟ್ರೋಲ್ ಇಲ್ಲದೆ ಕುಡಿದು ಬಾಯಿನ ಹೆಂಗಂದ್ರೆ ಹಂಗೆ ಬಿಡೋ ಅಂತ ಇಂಥ ಸಿ ಟಿ ರವಿಗಳನ್ನ. Good morning, good morning, good morning, happy Christmas. Christmas ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ಕ್ರಿಸ್ಮಸ್ ಹಬ್ಬ ಆ ಕರ್ನಾಟಕದಲ್ಲಿ ಶಾಂತಿಯನ್ನ ತರಲಿ, ನಮ್ಮೆಲ್ಲರಿಗೂ ನೆಮ್ಮದಿಯನ್ನ ತರಲಿ, ಕನ್ನಡಿಗರ ಮುಖದಲ್ಲಿ ಸ್ಮೈಲ್ ಅನ್ನ ತರಲಿ. ಆ ಇಂಥ ರವಿ ಅಂತವ್ರು, ಯಡಿಯೂರಪ್ಪನಂತವ್ರು, ಆ ಪ್ರಜ್ವಲ್ ರೇವಣ್ಣ ಅಂತವ್ರು, ರಮೇಶ್ ಜಾರಕಿಹೊಳಿ ಅಂತರ ಈ ದುಷ್ಟರ ಅಂತ್ಯ ಆಗ್ಲಿ. ಎಸ್ಪೆಷಲಿ ಹೆಣ್ಣು ಆ ಹೆಣ್ಣು ನಿಂದಕರು, ಹೆಣ್ಣನ್ನ ಮಂಚದ ಮೇಲೆ ಬಳಸ್ಕೊಂಡಂತವ್ರು ಯಾವನೇ ಆಗಿರ್ಬೋದು, ಅದು. ಅದು ರಾಜಕೀಯದಲ್ಲಿ ಆಗಿರ್ಲಿ, ಫಿಲಂ ಇಂಡಸ್ಟ್ರಿಲಿ ಆಗಿರ್ಲಿ, ಎಲ್ಲೇ ಆಗಿರ್ಲಿ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಗೌರವಯುತವಾಗಿ ನಡ್ಕೊಳ್ಬೇಕು. ಒಬ್ಬ ಹೆಣ್ಣುಮಗಳನ್ನ ವೇಶ್ಯ ಅನ್ನೋದು ತುಂಬಾ ಸಲೀಸು, ಅಂದಮೇಲೆ ಜೀರ್ಣ ಮಾಡ್ಕೊಳೋದಿದೆಯಲ್ಲ, ಹೆಂಗ್ ಮಾಂಜ ಕೊಟ್ರಿ ಅವನಿಗೆ? ಒಬ್ಬ ಒಬ್ಬ ಸಿ ಟಿ ರವಿಗೆ ಹೆಂಗ್ ಮಾಂಜ ಕೊಟ್ರಿ? ನನಗೆ ಬೇಜಾರೇನು ಅಂತಂದ್ರೆ ಹೆಣ್ಮಕ್ಳು ಧ್ವನಿ ಎತ್ತಬೇಕಾಗಿತ್ತು. ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಯಾವನೊಬ್ಬ ಕುಡ್ಕ ಆ ಆ ಮಾತನ್ನ ಅಂದಾಗ ಹೆಣ್ಣು ಮಕ್ಕಳು ಧ್ವನಿ ಎತ್ತಬೇಕಾಗಿತ್ತು ಅನ್ನೋದು. ಅಫ್ಕೋರ್ಸ್ ಕಾಂಗ್ರೆಸ್ ಪಕ್ಷದಿಂದ ಪ್ರೊಟೆಸ್ಟ್ ಎಲ್ಲ ಮಾಡಿದಿರ, ಸಾಮೂಹಿಕವಾಗಿ ಹೆಣ್ಣು ಮಕ್ಕಳು ಈ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು. ಅಲೇ ಸಿಟಿ ಲಕ್ಷ್ಮೀ ಹೆಬ್ಬಾಳ್ಕರು ನನಗೆ ಒಂಥರ ಅತ್ತಿಗೆ ಇದ್ದಂಗೆ. ಮಗನೇ, ನಮ್ಮ ಅತ್ತಿಗೆ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನಿನಗೆ ಹೇಳಿದ್ದನ್ನ ಮಾಡು ತೋರ್ಸೇ ತೋರಿಸ್ತೀನಿ. ಏಯ್ ಸಿಟಿ, ಚಿಕ್ಕಮಂಗ್ಳೂರಲ್ಲಿ ಚೆನ್ನಾಗಿದ್ರೆ ಸರಿ, ಶಾಂತಿ ಶಾಂತಿಗೆ, ಸೌಹಾರ್ದತೆಗೆ, ಟೂರಿಸಂಗೆ ಚಿಕ್ಕಮಗಳೂರು ಹೆಸರುವಾಸಿ. ಕೆಮ್ಮಣ್ಣುಗುಂಡಿ, ಚಿಕ್ಕಮಗಳೂರು, ಆ ಆ ಜಾಗದಲ್ಲಿ ಹುಟ್ಟಿ ಒಳ್ಳೆ ಉಣ್ಣುಟ್ದಂಗೆ ಹುಟ್ಟಿದ್ಯಲ್ಲ ಲೇ. ಟಾಮಿಗಳ ಕೈಲೆಲ್ಲ ಫೋನ್ ಮಾಡಿಸ್ತಾ ಇದ್ಯಾ? ಯಾಕೆ ನೀನೇ ಮಾಡೋ? ಯಾಕೆ ಮೀಟ್ರ್ ಇಲ್ವಾ ನಿನ್ಗೆ? ಏಯ್ ಸಿಟಿ ಕುಡ್ಕ, ಕುಡ್ಕಾನೆ ನೀನು, ಕುಡ್ದ್ಬಿಟ್ಟೆ ಅಲ್ಲ ಇಬ್ಬರನ್ನ ಸಾಯಿಸಿದ್ ನೀನು ಗಾಡಿನಾಗ. ಕುಡ್ಕ ಕುಡ್ಕೊಂಡ್ ತಗೊಂಬಂದು ಇಂಥ ಕುಡ್ಕನ್ನೆಲ್ಲ ಸದ್ಯ ನಾನ್ ಯಾರನ್ನೋ ಕೇಳ್ಪಟ್ಟೆ, ಇವ್ರು ಎಂ ಎಲ್ ಸಿ ಅಲ್ಲ ಅಂತೆ, ಮುಂದೆ ಸಿ ಎಂ ಕ್ಯಾಂಡಿಡೇಟ್ ಅಂತೆ. ಹೆಣ್ಮಕ್ಳೆಲ್ಲ ಕರ್ನಾಟಕ ಬಿಟ್ಟು ಓಡೋಬೇಕಷ್ಟೇ. ಇವನ ಈ ಚಾಂಡಾಳ್ನೇನಾದ್ರು ಸಿ ಎಂ ಆದ್ರೆ ಒಂದು ಸೆಷನ್ ಅಲ್ಲಿ ದೇವಸ್ಥಾನದಲ್ಲಿ ಸೆಷನ್ ವಿಧಾನಸೌಧ ಒಂಥರ ದೇವಸ್ಥಾನ ಇದ್ದಂಗೆ, ನಾವು ನಂಬಿಕೆ ಇಟ್ಟು ಓಟ್ ಹಾಕಿ ಗೆಲ್ಸಿ ಆ ವಿಧಾನಸೌಧಕ್ಕೆ ನಮ್ಮ ಕರ್ನಾಟಕವನ್ನ ಆಡಳಿತ ನಡೆಸಲಿ ಅಂತ.
ಅಲ್ಲ, ನಿಜ ನಿಜ ನಿಜ. ಇವರು ಬಿಜೆಪಿಯವರು ಮಂತ್ರಿಗಳು ಚೆನ್ನಾಗಿ ಹೇಳ್ತಾರೆ, ಆದ್ರೆ ಭಾರತ್ ಮಾತಾ ಕಿ ಜೈ ಅನ್ನೋದು ಇಲ್ಲಿ ಬಂದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ವೇಶ್ಯ ಅನ್ನೋದು ಎಲ್ಲಿಂದ ಎಲ್ಲಿಗ್ರಿ ಮ್ಯಾಚು? ಭಾರತ್ ಮಾತಾ ಕಿ ಜೈ ಅನ್ನೋದು ಅದೇ ನಾಲ್ಗೆ. ಇಲ್ಲಿ ಬಂದು ಬೆಳಗಾವಿ ಸೆಷನ್ ಅಲ್ಲಿ ನಮ್ಮ ಅತ್ತಿಗೆನ, ಏಯ್ ಯಾರು ಅನ್ಕೊಂಡಿದ್ಯಾ, ಆ ಎಮ್ಮ ನನಗೆ ಅತ್ತೆ ಇದ್ದಂಗೆ ಮಗನೇ, ನೆಕ್ಸ್ಟ್ ಟೈಮ್ ನೀನೇ ಅಲ್ಲ ಬಿಜೆಪಿಲಿ ಯಾರೇ, ಬಿಜೆಪಿ ಅಲ್ಲ ಯಾರೇ ಆಗಿರ್ಬೋದು, ಒಬ್ಬ ಮಿನಿಸ್ಟರ್ನ ನೀವು ಈ ತರ ಅನ್ಬೇಕಾರೆ ಸಾಮಾನ್ಯ ಜನ ಹೆಣ್ಣು ಮಕ್ಕಳ ಗತಿ ಏನಾಗಬೇಕು? ಯಾಕೆ ಹೆಣ್ಮಕ್ಳು ಯಾಕೆ ಅನ್ಸ್ಕೊಬೇಕು ನಿನ್ ಕೈಯಲ್ಲಿ? ಏಯ್ ಯಾಕೆ ಅನ್ಸ್ಕೊಬೇಕಾ? ಲೈ ಚಾಂಡಾಳ, ಎಲ್ಲೋಡೋದೆ ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕವಣೆ ಮನೆ ಹಾಳ ಹಾಕೊಂಬಿಡಲ್ಲಿ, ಕೆಳಗೊಂದ್ ಬ್ಯಾಂಡೇಜ್ ಹಾಕೊಂಬಿಡು, ಮೇಲೆಲ್ಲ ಇಲ್ಲಿ ಕೆಳಗೊಂದು ಹಾಕೊಂಬಿಡು ಬ್ಯಾಂಡೇಜು ಹಾಕೊಂಡ್ ಕಟ್ಕೊಂಬಿಡು ಹಂಗೆ. ನಿನ್ಗೆ ನನ್ನ ಲ್ಯಾಂಗ್ವೇಜ್ ಸರಿ, ಯಾಕೆ ಅಂತಂದ್ರೆ we don't care for complaint, we don't care for F I R, we don't care for jail. ನೀ ನಿಮ್ಮ ಲೇ ಚೀಟಿ, ನಿಮ್ಮ ಅಶೋಕ್ ನವನಲ್ಲ, ಅವನೇ ನನ್ನ ಫಸ್ಟ್ ಜೈಲಿಗೆ ಕಳ್ಸಿದ್ದು. ಈಗ ಜೈಲ್ ಹೆಂಗಾಗ್ಬಿಟ್ಟಿದೆ ನನ್ನ ಮಕ್ಕಳ, ನೀವು ಕಳ್ಸಿ ಕಳ್ಸಿ ಜೈಲ್ ಒಂಥರ ಬಿಗ್ ಬಾಸ್ ಆಗ್ಬಿಟ್ಟಿದೆ ನನ್ಗೂನು. F I R, complaint, jail ಏನು ಇಂಪ್ಯಾಕ್ಟ್ ಇಲ್ಲ. ಮಾನ ಅವಮಾನ ನಿಮ್ಮಂತ ನಿಮ್ಮಂತ ದರಿದ್ರ ದರಿದ್ರ ರಾಜಕಾರಣಿಗಳು ಕರ್ನಾಟಕದಲ್ಲಿದ್ದಾಗ ನಾವು ಮಾನ ಮರ್ಯಾದೆ ಬಗ್ಗೆ ಯೋಚನೆ ಮಾಡದೆ ಬಿಟ್ಟು ಬಿಟ್ಟಿದ್ದೀವಿ. ಮುಖ ನೋಡು, ಮಕ ಇಲ್ದಿರ ಮೆಸೇಜ್ಗಳು, ಆ ಮಕ ಇಲ್ದಿರ ಮೆಸೇಜ್ ಹಾಕಾಕ್ತಿರಲ್ಲ, ಮಕ ಇಲ್ದಿರ ಮೆಸೇಜ್ ಹಾಕಾಕ್ತೀರ, ಮಕನಾದ್ರೂ ಇಟ್ಕೊಳ್ರ. ಯಾರೋ ಯಾರೋ ಲವ್ ಯಾರೋ ಲವ್ಲಿ ಅಂತ ಆಗ್ತಾವನೆ ಇಲ್ಲಿ. ಆ ಮಗನೇ ಮುಗೀತು ನೀನ್ ಹಣೆ ಬರ. ಒಂದು ಸೆಕೆಂಡ್ ಬ್ಲಾಕ್ ಆಗ್ತೀಯ. ಇಲ್ಲಿ ಕೆಟ್ಟ ಮೆಸೇಜ್ ಹಾಕ್ರೆ ಒಂದು ಸೆಕೆಂಡ್ ನಿಮ್ಮನ್ನ ಯಾಕೆ ಬೈಬೇಕು? ಯಾಕೆ ರೋಬ ಟಾಮಿ ಎಲ್ಲ ಚೀಟಿ ರವಿ ಟಾಮಿಗಳು, ಹಾ ಅಲ್ಲಿ ಬಂದು ಒಂದು ಕೆಟ್ಟ ಮೆಸೇಜ್ ಹಾಕೋದು ಇಷ್ಟನಾ ನಿಮ್ ಯೋಗ್ಯತೆ? ಚೀಟಿಗೆ ಎತ್ತೆತ್ತಿ ಹೋಗದ್ನಲ್ಲ, ಚೀಟಿ ರವಿನ ಎತ್ತೆತ್ತಿ ಹೋಗದ. ಆ ಯಡಿಯೂರಪ್ಪನು ಈ ಏಜ್ ಅಲ್ಲಿ ಈ ಏಜ್ ಅಲ್ಲಿ ಯಡಿಯೂರಪ್ಪನು ಮೈನರ್ ಹೆಣ್ಮಗಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ. ಏನ್ ಇದಾ ರಾಕ್ಷಸತನ ಇದಾ? ಅವನ್ ಬೆಳಗಾಮನು ರಮೇಶ್ ಜಾರಕಿಹೊಳಿ ಯಾರೋ ಸಹಾಯ ಕೇಳ್ಕೊಂಬಂದ್ರೆ ರೂಮಿಗೆ ಕರ್ಕೊಂಡೋಗಿ ಮಜಾ ಮಾಡ್ತಾನೆ. ಏನ್ ಮಾಡ್ಬೇಕು? ಅದು ಬ್ಲೂ ಫಿಲಮ್ ಆಗತ್ತೆ, ಅದು ದೊಡ್ಡ ಸಿಟಿ ಪ್ರಕರಣ ಆಗತ್ತೆ. ಏನ್ ಹೇಳ್ಬೇಕು ಇವ್ರಗ? ಜನಪ್ರತಿನಿಧಿಗಳಂತ ಇವರೆಲ್ಲ ಬ್ಲೂ ಬಾಯ್ಸ್ ಆಗ್ಬಿಟ್ಟವ್ರೆ. ಎಲ್ಲರೂ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಬ್ಲೂ ಬಾಯ್ಸು.
ಆಮೇಲೆ ಒಂದು ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಮ್ಮೆಲ್ಲರಿಗೂ ಕರ್ನಾಟಕಕ್ಕೂ ಒಳ್ಳೇದಂತ ಅಮರ್ಲಿ. ನಾನು ಈ ಕ್ರಿಸ್ಮಸ್ ಹಬ್ಬದ ದಿನದಂದು ಕುವೆಂಪು ಅವರ ಎರಡಲ್ಲಿ ಏನ್ ಹೇಳ್ತೀನಿ, ಜೈ ಭಾರತ ಜನನೀಯ ತನುಜಾತೆ, ಜೈ ಬಾ ಭಾರತ್ ಮಾತಾಕಿ ಜೈ ಅನ್ನೋದು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬೈಯೋದು, ಅಲ್ಲಿ ಭಾರತ್ ಮಾತಾಕಿ ಜೈ ಅನ್ನೋದು ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಾಯಿಗೆ ಬಂದಂಗ ಮಾತಾಡೋದು. ಏಯ್, ಎರಡು ಒಂದೇ ನಾಲ್ಗೆನೆ ಅಲ್ವೇನ್ರೋ ನಿಮ್ದು? ಅದು ನಾಲ್ಗೆನ ಎಕ್ಕಡನ ಏನಾ ಲೇ? ಆ ಸಾಬರ್ನ ಹಿಡ್ಕೊಳೋದು, ಭಾರತ್ ಮಾತಾಗೆ ಜೈ ಅಂತ ಅವ್ರನ್ನ ಹೊಡೆಯೋದು. ಅವ್ರು ಭಾರತ್ ಮಾತಾಗೆ ಜೈ ಹೇಳಲ್ಲ, ಇವ್ರು ಬಿಡಲ್ಲ, ಹೊಡೆದು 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 ಅವ್ರನ್ನ ಸಾಯ್ಸಾಕೋದು. ಭಾರತ್ ಮಾತಾಕಿ ಜೈ ಹೇಳ್ಸಕ್ಕೋಸ್ಕರ ಎಷ್ಟೋ ಜನ ಸಾಯ್ಸಾಕ್ಬಿಟ್ಟಾರ ಇವರು. ಭಾರತ್ ಮಾತಾಕಿ ಜೈ ಅನ್ನೋದು ಹೆಣ್ಮಕ್ಳನ್ನ ಇಲ್ಲಿ ಬಂದು ಒಂದು ಹೆಣ್ಮಗಳನ್ನ, ಒಂದು ಮಿನಿಸ್ಟರ್ನ ಅವ್ಯಾಚ್ಯ ಶಬ್ದಗಳಿಂದ ನಿನ್ಸೋದು. ಯಾರ ಸಂಸ್ಕಾರ ಕಳ್ಸಿದ್ ನಿಮ್ಗೆ? ಲೇ, ಸಂಸ್ಕಾರ ಐತೇನ್ರ ನಿಮ್ಗೆ? ಚಾಂಡಾಳ್ರ? ಹಾ, ಬರೀ ಚಾಂಡಾಳ್ರೆ ತುಂಬವ್ರೆ ಈ ಬಿಜೆಪಿ ತುಂಬಾ. ಯಾರೋ ನಿಮ್ಗೆಲ್ಲ ಬಾಸು? ಅವನ ಸಾಯಿವಲ್ಲ ಅಥವಾ ಅವನ್ ಜೈನ? ಆಹಾ, ನೀವು ನಿಮ್ ಪಕ್ಷ, ನೀವು ಮಾಡೋ ಹಲ್ಕ ಕೆಲ್ಸ, ಹೆಣ್ಮಕ್ಳ ಬಗ್ಗೆ ನೀವು ನಡ್ಕೊಳೋ ರೀತಿ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಿನಿಸ್ಟ್ರು ಮುಂದೊಂದ್ ದಿವಸ deputy C M C M ಆಗ್ತಾಳೆ. ಯಾಕಂದ್ರೆ ತಮಿಳ್ನಾಡಲ್ಲಿ ಇದೇ ಜಯಲಲಿತಾಗೆ ಸೀರೆ ಬಿಚ್ಚಾಕಿದ್ರು ವಿರೋಧ ಪಕ್ಷದವರು, ಅದೇ ಜಾಗದಲ್ಲಿ ಸಿ ಎಂ ಆದ್ಲು. ಈ ಎಮ್ಮನ್ಗೂ ಅಷ್ಟೇನೆ ನಮ್ಮ ಅತ್ಯೇಕ ಆ ಬೈಕ್ ಬಂದಾಗ ಮಾತಾಡಿತಾರ. ಒಂದಲ್ಲ ಒಂದ್ ದಿವಸ ಲಕ್ಷ್ಮೀ ಹೆಬ್ಬಾಳ್ಕರ್ರು ಈ ಕರ್ನಾಟಕದಲ್ಲಿ ಸಿ ಎಂ ಆಗ್ತಾಳೆ, ಬರ್ದಿಟ್ಕೊಳ್ರಿ. ಇದು ನನ್ನ ಭವಿಷ್ಯವಾಣಿ. ಖಂಡಿತವಾಗಿ ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಆಗಬೇಕು. ಯಾವ ಜಾಗದಲ್ಲಿ ನೀವು ಹೆಣ್ಮಕ್ಳನ್ನ ಅವಮಾನ ಮಾಡ್ತೀರೋ ಅದೇ ಜಾಗದಲ್ಲಿ, ಅದೇ ರಾಜ್ಯದಲ್ಲಿ, ಅದೇ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಯಾಗಿ ಥೂಕ್ ಅಂತ ನಿಮ್ಗೆ ಉಗಿತಾರೆ. ಉಗಿಸ್ಕೊಳ್ಳಿ, ಆ ದಿನನೂ ದೂರ ಏನಿಲ್ಲ. ಟಾಮಿಗಳು ಎರಡೆರಡು ರೂಪಾಯಿ ಟಾಮಿಗಳು ಅಲ್ಲಿ ಹಾಕರೆ ಏನು ಪ್ರಯೋಜನ ಇಲ್ಲ. ಬ್ಲಾಕು ಡೆಲೀಟು ನಿಮ್ ಯೋಗ್ಯತೆ. ಒಂದು ಬ್ಲಾಕು ಒಂದು ಡೆಲೀಟು, ಅಷ್ಟಕ್ಕೋಸ್ಕರ ಯಾಕೆ ಹಾಕ್ತೀರಾ? ಬ್ಲಾಕ್ ಮಾಡ್ಕೊಬೇಕು ಅಂದ್ರಲ್ಲೇ ಕೆಟ್ಟ ಮೆಸೇಜ್ ಹಾಕೊಳ್ಳಿ, ನನಗೇನು ಸಮಸ್ಯೆ ಇಲ್ಲ, ಬ್ಯಾಕ್ ಎಂಡ್ ಟೀಮ್ ಐತೆ, ಎಲ್ಲ ಬ್ಲಾಕ್ ಮಾಡಿ ಬಿಸಾಕ್ತಾರೆ. ಏನೇ ಸ್ನೇಹಿತರೆ, ಇದಿಷ್ಟು ವಿಚಾರ ಆಯ್ತು. ಯಾ ಏನು ವರ್ಕೌಟ್ ಆಗಲ್ಲ ಬಿಡು, ಏನು ವರ್ಕೌಟ್ ಆಗಲ್ಲ. ನಾನ್ ನಿಮ್ಮ ಸಿ ಟಿ ರವಿ, ಯಡಿಯೂರಪ್ಪ, ಪ್ರಜ್ವಲ್ ರೇವಣ್ಣ, ಹಾ ಅವನ್ ಪ್ರಜ್ವಲ್ ರೇವಣ್ಣ ದೇವ್ರೇ, ಹಾಸನ ನನ್ನ ಯಾರೋ ಫೋನ್ ಮಾಡಿದ್ದ, ಅಣ್ಣ ನನ್ನ ಹಾಸನ ನಮ್ ಗೌಡ್ರು ಚೀಟಿ ರವಿಗ್ ಬೈದು ಬಿಟ್ಟಿದ್ಯಾ ಅಂತ. ಬೈದೆ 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 ಬೈದೆ, ಅವ್ನ್ ಫೋನೇ ಇಟ್ಬಿಟ್ಟ ಕೊನೆಗೆ. ಕೇಳಿದಿಷ್ಟ ಎಲ್ಲ ಆ ಲೋಪರ್ ಪ್ರಜ್ವಲ್ ಇದನ್ನಲ್ಲ, ಆ ಊರೇನೋ ನಿಂದು ಅಂತಂದ್ರೆ ಹೌದಣ್ಣ ಅಂದೆ. ಬೈದೆ ಬೈದೆ ಬೈದೆ, ಬಾಯಿಗೆ ಬಂದಂಗ್ ಬೈದೆ. ಹೇಳ್ದೆ, ದೇವೇಗೌಡ್ರು ಮೊಮ್ಮಕ್ಕಳು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ಬಿಟ್ರು. ಅವನ್ ಪ್ರಜ್ವಲ್ಲು, ಅವನು ಸೂರಜ್, ಅಪ್ಪ ಪಾಪ ಗೌಡ್ರ ಗೌಡ್ರು ಒಟ್ಟ ಗೌಡ್ರ ಅನ್ಕೊಂಡು ಉಣ್ಣುಟ್ದಂಗೆ ಹುಟ್ಟವ್ರೆ. ಕರ್ನಾಟಕದಲ್ಲಿ ಆ, ಕೆಂಪೇಗೌಡ್ರಿಗೊಂದು ಮರ್ಯಾದೆ ಇತ್ತು. ಇವನು ಪ್ರಜ್ವಲ್, ಇವನು ಸೂರಜ್, ಇವನು ಚೀಟಿ ರವಿ. ಅಬ್ಬಾ ಬಾಬಾ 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 ಬಾಬಾ, ದೇವರೇ ಕಾಪಾಡು. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಆ ಒಕ್ಕಲಿಗರ ಹೆಸರಿಗೆ ಉಣ್ಣಿದ್ದಂಗೆ ಇದ್ದೀರಲ್ರೋ. ನಾನು ಒಕ್ಕಲಿಗ ಅಂತ ಹೇಳ್ಕೊಂಡೆ ಬಿಟ್ಬಿಟ್ಟಿದ್ದೀನಿ. ನಿಮ್ಮಂತ ಚಾಂಡಾಳ್ರು ಆ ಒಕ್ಕಲಿಗರು ಅಂತ ಹೇಳ್ಕೊಂಡು ಅವನ್ ಬೆಳಗ್ಗೆ ಯಾರೋ ಬಂದು ಫೋನ್ ಮಾಡಿದ್ದ, ಆ, ಚೀಟಿ ರವಿ ಟಾಮಿ ಅಂತ ಅದು. ಏ ಚೀಟಿ ರವಿ, ನಿನ್ ಟಾಮಿ ಫೋನ್ ಮಾಡಿತ್ತು ಬೆಳಗ್ಗೆ, ಏನ್ ಹೇಳ್ತದ ಗೊತ್ತಾ? ನೀನು ಒಕ್ಕಲಿಗರು ಅನ್ಬೇಡ ಅಂತಂದೆ. ಏ ನಿಮ್ಮ ಅಪ್ಪಂದ ಆಸ್ತಿ ಒಕ್ಕಲಿಗರು ಅಂತಂದ್ರೆ ಏ ನಾವ್ ಅಂದಿರ, ನೀನು ಅನ್ನಕತ್ತದ. ಏ ಕೆಂಪೇಗೌಡ್ರು ಕೊಡಗೇಳಿ ಇರೋದ್ ನಾನು, ಅರ್ಥ ಆಯ್ತಾ? ನಾವ್ ಹೇಳ್ತೀರ, ನೀವು ಅನ್ನಕತ್ತದ ಒಕ್ಕಲಿಗರು ಅಂತ. ಏನ್ ಕುಮಾರಸ್ವಾಮಿ ಆಸ್ತಿನ ಒಕ್ಕಲಿಗರು? ರೇವಣ್ಣ ಆಸ್ತಿನ, ಸಿ ಟಿ ರವಿ ಆಸ್ತಿನ ಒಕ್ಕಲಿಗರು ಅನ್ನೋದು? ಅಥವಾ ಪ್ರಜ್ವಲ್ ರೇವಣ್ಣನ ಆಸ್ತಿನ ಒಕ್ಕಲಿಗರು ಅನ್ನೋದು? ಅಥವಾ ಸೂರಜ್ ರೇವಣ್ಣನ ಆಸ್ತಿನ ಒಕ್ಕಲಿಗರು ಅನ್ನೋದು?